ಈಗ ಕೊಡಗೈ ಬಾಲಕೃಷ್ಣ ಶೆಟ್ಟರು Yakshagana ಕ್ಷೇತ್ರಕ್ಕೆ ಹೇಗೆ ಪ್ರವೇಶವನ್ನ ಮಾಡಿದ್ರು ಅಂತ ಹೇಳಿ. ಮೇಳದಲ್ಲಿ ನೀವು ಕಂಡಂತಹ ಅತ್ಯದ್ಭುತ ಕಲಾವಿದರು ಯಾರಿದ್ದಾರೆ? ಗೂಗಲ್ ಮ್ಯಾಪ್ ಅಲ್ಲಿ ಇಲ್ಲದಂತಹ ಲೊಕೇಶನ್ ಕೂಡ ಬಾಲಣ್ಣನವರಿಗೆ ಗೊತ್ತುಂಟು ಅಂತ ಹೇಳಿ ಆಟದ ಸ್ಥಳ. ಕಾಲಮಿತಿ ಮತ್ತೆ ಬೆಳಗಿನವರೆಗೂ ಹೋಲಿಕೆ ಮಾಡಿ ಹೇಳುವುದಾದ್ರೆ ಏನು ಹೇಳ್ತೀರಿ ನೀವು? ಪ್ರಸ್ತುತ Yakshagana ದ ಸ್ಥಿತಿ ಹೇಗಿದೆ?
ನಾವು ಅವರು ಕೇಳ್ತಾರ, ಅವ್ರು ಏನಾದರೂ ನಾವೀಗ ಅವರು ಪಾಪ ಪುಣ್ಯ ಎಣಿಸಿ ಹೇಳ್ತೇವೆ. ಹೇಳಿದರೆ ಅವರು ಕೇಳ್ತಾರೆ. ಅವ್ರು ಏನಾದರೂ ಬೇಡದೆ ಹೇಳಿದ್ರೆ ನಮಗೆ ಬೇಸರ ಆಗ್ತದೆ ಅಷ್ಟೇ.
ಬೇಸರ ಆಗ್ತದೆ.
ಮತ್ತೆ ಹೇಳುವುದನ್ನೆಲ್ಲ ಕಡಿಮೆ ಮಾಡಿದ್ದೇವೆ ನಾವು. ಹೇಳಿದಾಗೆ ಕೇಳುವುದಿಲ್ಲ ನಾವು ಯಾರು.
ಯಾರು ಕೂಡ ಕೇಳುವಂತದ್ದಿಲ್ಲ.
ಮೊದಲಾದರೆ ಕೇಳುವ ಇದು ಇತ್ತು, ಈಗ ಯಾರು ಕೇಳ್ತಾರೆ ನಾವು?
ಕೊಡಗೈ ಬಾಲಕೃಷ್ಣ ಶೆಟ್ಟಿಯವರು ಮೆಚ್ಚಿಕೊಂಡಂತಹ ವೇಷಧಾರಿಗಳು ಇವರು. ಪ್ರೀತಿಯಿಂದ ಎಲ್ಲರೂ ಬಾಲಮಾಮು ಅಂತ ಹೇಳಿ ಕರೀತಾರೆ.
ಹೌದೌದು.
Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಪ್ರತಿ ಬಾರಿಯೂ ವಿಭಿನ್ನ ವ್ಯಕ್ತಿಗಳನ್ನ, Yakshagana ಕಲಾವಿದರನ್ನ ತಮ್ಮ ಮುಂದೆ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಬ್ಬರು ವಿಭಿನ್ನವಾದಂತಹ ವ್ಯಕ್ತಿ, ಕಳೆದ ಅನೇಕ ವರ್ಷಗಳಿಂದ Yakshagana ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನ ಹೊಂದಿರುವಂತಹ ವ್ಯಕ್ತಿ, 40 ವರ್ಷಗಳಿಗಿಂತಲೂ ಅಧಿಕ ವರ್ಷದ ಅನುಭವವನ್ನು ಹೊಂದಿದಂತಹ ವ್ಯಕ್ತಿ, 40 ವರ್ಷಕ್ಕೂ ಅಧಿಕ ವರ್ಷಗಳ ಕಾಲ ಮೇಳದಲ್ಲಿ ತಿರುಗಾಟ ಮಾಡಿದಂತಹ ಒಬ್ಬರು ಕಲಾವಿದರ ಯಕ್ಷ ಪಯಣದ ಕಥೆಯನ್ನ ತಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ತಮಗೆಲ್ಲ ಪ್ರಶ್ನೆ ಮೂಡಿರಬಹುದು, ಅವ್ರು ಯಾರು ಅಂತ ಹೇಳಿ. ಎಸ್, ಅವರು ಬೇರೆ ಯಾರು ಅಲ್ಲ, ಕೊಡಂಗೈ ಬಾಲಕೃಷ್ಣ ಶೆಟ್ಟಿ ಅಂತ ಹೇಳಿ Kateelu ಮೇಳದ ಕಲಾವಿದರು. ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಡ್ತಾ ಇದ್ದೇನೆ. ಬಾಲಕೃಷ್ಣ ಶೆಟ್ಟರೆ, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ.
ಸ್ವಾಗತ.
ಕಳೆದ ಅನೇಕ ವರ್ಷಗಳಿಂದ Yakshagana ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ.
ಹ್ಮ್
Yakshagana ಸೇವೆಯನ್ನ ಸಲ್ಲಿಸಿದ ಆ ವಿಚಾರಕ್ಕೆ ಬರುವಂತಹ ಮೊದಲು ನಿಮ್ಮದೊಂದು ಹಿನ್ನೆಲೆಯನ್ನು ಹೇಳಬೇಕು.
ಹ್ಮ್
ನೀವು ಎಲ್ಲಿ ಅವರು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅನ್ನುವಂಥದ್ದು ಏನು ಅಂತ ಹೇಳಿ ವೀಕ್ಷಕರಿಗೆ ತಿಳಿಸಬೇಕು.
ಹ್ಮ್ ಹ್ಮ್ ನಾವು ಹುಟ್ಟಿದ ಊರು ಇದೇ ತಾರೆಡ್ಕ ಮನೆ.
ವಿಟ್ಲ ಸಮೀಪದ
ವಿಟ್ಲ ಸಮೀಪದ ತಾರೆಡ್ಕ ಎಂಬ ಅಲ್ಲಿ ಹುಟ್ಟಿದವರು. ಮತ್ತು ತಂದೆ ಕೊರಗಪ್ಪ ಶೆಟ್ಟಿ, ತಾಯಿ ಮುತ್ತಕ್ಕ, ಹಾಗೆ 3 ಗಂಡು 1 ಹೆಣ್ಣು ಮಕ್ಕಳು ನಾವು.
ನಿಮ್ಮ ಫ್ಯಾಮಿಲಿಯ ಬಗ್ಗೆ ಹೇಳುವುದಾದ್ರೆ?
ಮದುವೆಯಾಗಿದೆ, ಹೆಂಡತಿ ಪ್ರೇಮ, ಮತ್ತು 2 ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅದರಲ್ಲಿ ಮಗಳನ್ನು ಕೊಟ್ಟಿದ್ದೆ, ಈಗ 2 ಮಕ್ಕಳಿದ್ದಾರೆ ಅವರಿಗೆ. ಮತ್ತು ಮಗನಿಗೆ ಮದುವೆ ಆಗಲಿಲ್ಲ.
ಇದಿಷ್ಟು ನಿಮ್ಮ ವೈಯಕ್ತಿಕ ವಿಚಾರಗಳು.
ಹೌದು.
ಈಗ ಕೊಡಗೈ ಬಾಲಕೃಷ್ಣ ಶೆಟ್ಟರು Yakshagana ಕ್ಷೇತ್ರಕ್ಕೆ ಹೇಗೆ ಪ್ರವೇಶವನ್ನ ಮಾಡಿದ್ರು ಅಂತ ಹೇಳಿ, ಯಾರು ಮೂಲ ಗುರುಗಳು, ಯಾರು, Yakshagana ಕ್ಷೇತ್ರಕ್ಕೆ ನೀವು ಹೇಗೆ ಪಾದಾರ್ಪಣೆಯನ್ನ ಮಾಡಿದ್ರಿ ಅಂತ ಹೇಳಿ.
ಮೂಲ ಅಂದರೆ ನಮಗೆ ಮೂಲ ಏನಿಲ್ಲ, ಅಲ್ಲಿ ಹತ್ತಿರ ಪಟ್ರಿ ಚಂದ್ರಣ್ಣ ಇಲ್ಲಿ ಇದ್ದರು, ಅವರು ಪರಿಚಯ ಇತ್ತು ಮೊದಲೇ, ಆದ ಕಾರಣ ನಾನು ಮೇಳಕ್ಕೆ ಹೋದದ್ದು.
ಗುರುಗಳಾಗಿ ಯಾರು ಇದ್ರು?
ಗುರುಗಳು ನಾನು dharmasthala ದಲ್ಲಿ ಕಲ್ತದ್ದು,
dharmasthala ಕೇಂದ್ರದ ವಿದ್ಯಾರ್ಥಿ.
ಕೇಂದ್ರದಲ್ಲಿ ವಿದ್ಯಾರ್ಥಿ.
ಯಾರು ಗುರುಗಳಾಗಿ ಯಾರಿದ್ರು?
ಗುರುಗಳು ಸೂರ್ಯಕುಮಾರ್ ಗೋವಿಂದ ಭಟ್ರು, ಆಮೇಲೆ ಕರಗಲ್ಲು ವಿಶ್ವೇಶ್ವರ ಭಟ್ರು.
ಗೋವಿಂದ ಭಟ್ರು.
ಹಾಂ,
dharmasthala ಕೇಂದ್ರದಲ್ಲಿ ಕಲಿತೀರಿ.
ಹೌದು.
dharmasthala ಕೇಂದ್ರದಲ್ಲಿ ಕಲ್ತ ನಂತರ ಮತ್ತೆ ನಿಮ್ಮ ಪಯಣ ಹೇಗೆ ಆರಂಭ ಆಯಿತು ಅಲ್ಲಿಂದ ಹೆಜ್ಜೆ?
ಹ್ಞೂ. ಅಲ್ಲಿಂದ ಕಟೀಲು ಮೇಳಕ್ಕೆ ಬಂದದ್ದು ನಾನು. ಅಂದರೆ ನಾನು ಅದಕ್ಕೆ ಮೊದಲು ಒಂದು ವರ್ಷ ಕಟೀಲು ಮೇಳದಲ್ಲಿ ಕೆಲಸ ಮಾಡಿದ್ದೇನೆ. ಹಾಗೆ ಆಮೇಲೆ ಕೇಂದ್ರಕ್ಕೆ ಹೋಗಿ ಅಲ್ಲಿ dharmasthala ದಲ್ಲಿ ಕಲಿತು.
ಒಂದು ವರ್ಷ Kateelu ಮೇಳದಲ್ಲಿ ಹೇಗೆ ಕೆಲಸ ಅಂತ ಹೇಳಿ?
ಉದ್ಯೋಗ ಕೆಲಸ ಅಂದರೆ ಚೌಕಿ ಕೆಲಸ ಮಾಡಿದ್ದೇನೆ.
ಯಾವ ಚೌಕಿ ಕೆಲಸ? ಅದು ಕೇಂದ್ರದಲ್ಲಿ ಕಲಿತ ನಂತರವ ಅಥವಾ ಕೇಂದ್ರಕ್ಕೆ ಹೋಗುವ ಮೊದಲು?
ಮೊದಲು ಮೊದಲು ಹಾಂ, ಮೊದಲು ಒಂದು ವರ್ಷ.
ಯಾರು ನಿಮ್ಮನ್ನ ಮೇಳಕ್ಕೆ ಕರ್ಕೊಂಡು ಹೋದದ್ದು ಒಂದು ವರ್ಷ?
ಅದು ಕರ್ಕೊಂಡು ಹೋದದ್ದು ಅವರು ಪಟೇಲ್ ಚಂದನ ಅವರೇ.
ಅವರು. ಅಲ್ಲಿಂದ ಮತ್ತೆ ನಿಮಗೆ dharmasthala ಮೇಳಕ್ಕೆ ಹೋಗಿ ನಾಟ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಹೇಗೆ ಆಸಕ್ತಿ ಮೂಡಿರುವಂಥದ್ದು?
ಎಲ್ಲರೂ ಕಲಿಯುತ್ತಾ ಇದ್ದರು ಅಲ್ಲಿ, ಎಲ್ಲ ಹೇಳಿದರು ಅಲ್ಲಿ ಕಲಿಬೋದು ಅಂತ. ಹಾಗೆ ಅಲ್ಲಿ ಹೋದ ಕಾರಣ
ಎಷ್ಟು ಸಮಯ ಕೇಂದ್ರದಲ್ಲಿ ಕಲ್ತಿದ್ದೀರಿ?
3-4 ತಿಂಗಳು ಮಳೆಗಾಲದಲ್ಲಿ.
4 ತಿಂಗಳ ಕೇಂದ್ರದಲ್ಲಿ ಕಲಿತು dharmasthala ಮೇಳ, dharmasthala ದಿಂದ Kateelu ಮೇಳಕ್ಕೆ ಹೋದ್ರಿ.
ಹಾಂ ಹಾಂ, Kateelu ಮೇಳಕ್ಕೆ ಹೋದದ್ದು.
Kateelu ಮೇಳಕ್ಕೆ ಪ್ರವೇಶ ಆಗ್ತದೆ ಹೋಗ್ತೀರಿ.
ಹೌದು.
ಯಾವ ಸೆಟ್ಟಿಗೆ ಹೋದ್ರಿ ಮೊದಲಿಗೆ?
ಮೊದಲು ಹೋದ ವರ್ಷ ನಾನು ಮೇಳಕ್ಕೆ ಶುರು ಕೆಲಸಕ್ಕೆ ಹೋದ ವರ್ಷ ಎರಡನೇ ಮೇಳದಲ್ಲಿದ್ದೆ.
ಆಗ ಎಷ್ಟು ಮೇಳ ಇತ್ತು?
ಆಮೇಲೆ ಎರಡೇ ಮೇಳ ಇದ್ದದ್ದು, ಎರಡು ಮೇಳ.
ಆಗ ಇದ್ದದ್ದು 2 ಮೇಳ. ನೀವು ಕೇಂದ್ರದಲ್ಲಿ ಕಲ್ತ ಆದ ನಂತರ ನೀವು ಹೋಗಿ ಯಾವ ಮೇಳಕ್ಕೆ ಸೇರ್ಪಡೆಗೊಳ್ತೀರಿ?
ಮೂರನೇ ಮೇಳ ಆ ವರ್ಷವೇ ಮೂರನೇ ಮೇಳ ಆಗಿತ್ತು.
ಮೂರನೇ ಮೇಳ ಆಗಿತ್ತ ಆ ಸಂದರ್ಭ? ಮೇಳ ಆಗಿತ್ತು.
ಹೌದು
ಮೂರನೇ ಮೇಳದಲ್ಲಿ ತಿರುಗಾಟವನ್ನ ಮಾಡಿದ್ರಿ.
ಹೌದು, ಒಂದು ವರ್ಷ.
ಒಂದು ವರ್ಷ ಮೂರನೇ ಮೇಳದಲ್ಲಿ ಯಾವ ವೇಷವನ್ನ ಮಾಡಿದ್ರಿ?
ಅದೇ ಆವಾಗ ಎಲ್ಲ ನಿತ್ಯ ವೇಷ, ಹಾಂ ಹಾಂ, ಪೂರ್ವರಂಗದ ವೇಷ ಅದೇ ಎಲ್ಲ.
ನಿತ್ಯೇಶ ಪೂರ್ವರಂಗದ ವೇಷ.
ಆಮೇಲೆ ಎರಡನೇ ವರ್ಷ ಪುನಃ ಒಂದನೇ ಮೇಳಕ್ಕೆ ಬಂದೆ.
ಒಂದನೇ ಮೇಳಕ್ಕೆ ಬದಲಾವಣೆ ಮಾಡಿದ್ರು.
ಹಾಂ, ಹೌದೌದು. ಆಗ ಮದ್ದಡ್ಕ ಗೋಪಾಲ ಶೆಟ್ಟರು ಮ್ಯಾನೇಜರು, ಮತ್ತು ಸುಣ್ಣಂಬಳ.
ಸುಣ್ಣಂಬಳದವರು ಇದ್ರು ಆ ಸಂದರ್ಭ.
ಹೌದು ಹೌದು.
ಮೂರನೇ ಮೇಳದಿಂದ ಒಂದನೇ ಮೇಳಕ್ಕೆ ಬಂದ್ರೆ ಅಲ್ಲಿ ಕೂಡ ವೇಷವನ್ನ ಮಾಡ್ತಾ ಇದ್ರಿ.
ಹಾಂ, ಆವಾಗ ಅದು ಹೀಗೆ ದೇವೇಂದ್ರ ಬಲಗಳು ಮತ್ತು ಪೀಠಿಗೆ ವೇಷ ಹಾಗೆ ಎಲ್ಲ ಅದೇ ಇತ್ತು.
ಬಲ ಅದು ಇದು ವೇಷವನ್ನು ಮಾಡ್ತಾ ಇದ್ರಿ. ಹಾಗೆ ಒಂದನೇ ಮೇಳದಿಂದ ಮುಂದುವರೆದು ಮತ್ತೆ ಹೇಗೆ?
ಮತ್ತು ಅದಂದರೆ 10 ವರ್ಷ ಅದರಲ್ಲಿ ತಿರುಗಾಟ ಮಾಡಿದ್ದೇನೆ ಒಂದರ ಮೇಳದಲ್ಲಿ, ಸುಣ್ಣಂಬಳದವರು ಮ್ಯಾನೇಜರು.
ಒಂದು
ಆಮೇಲೆ ಅದರಲ್ಲಿ ತಿರುಗಾಟ ಮಾಡಿ ನಾಲ್ಕನೇ ಮೇಳ ಆಯಿತು.
ಕುಬಣೂರು ಶ್ರೀಧರ ಅವರ ಭಾಗವತರಿದ್ದಂತಹ ಮೇಳ
ಹಾಂ, ಅವರು ಇದು ಹೌದೌದು, ಅದು ಅವರು ಮತ್ತೆ ಬಂದದ್ದು.
ಬಂದದ್ದು.
ಸುರಿಗೆ ಇರ ಗೋಪಾಲಕೃಷ್ಣ ಭಾಗವತರು, ಆಮೇಲೆ ಸುಣ್ಣ ಇವರು ಕುಬನೂರು ಶ್ರೀಧರರಾಯರು ಅವರಿದ್ದದ್ದು. ಆಮೇಲೆ ಕೊರಗಪ್ಪ ನಾಯಕರು ಅಂತೇಳಿ ಕಾಟುಕುಕ್ಕೆ, ಹೌದು, ಅವರಿದ್ದರು.
ಕಾಟುಕುಕ್ಕೆ.
ತಿರುಗಾಟ ಆಯಿತು. ಆಮೇಲೆ ನಾಲ್ಕನೇ ಮೇಳ ಆದ ಮೇಲೆ ನಾನು ನಾಲ್ಕನೇ ಮೇಳಕ್ಕೆ ಬಂದದ್ದು.
ನಾಲ್ಕನೇ ಮೇಳಕ್ಕೆ ಬಂದ್ರಿ.
ಹೌದು ಹೌದು.
ಈಗ ನೀವು ಒಂದನೇ ಮೇಳಕ್ಕೆ ಬರ್ತೀರಿ.
ಹ್ಞೂ,
ಒಂದನೇ ಮೇಳದಿಂದ ನೀವು ಮತ್ತೆ ನಾಲ್ಕನೇ ಮೇಳಕ್ಕೆ ತಮ್ಮನ್ನ ಹಾಕ್ತಾರೆ.
ಹೌದು.
ಈ ಒಂದನೇ ಮೇಳದಲ್ಲಿ ಹಾಗೆ ಮೂರನೇ ಮೇಳದಲ್ಲಿ ಈ ತಿರುಗಾಟದ ಅನುಭವವನ್ನು ಹೇಳುವುದಾದ್ರೆ, ಒಂದನೇ ಮೇಳದಲ್ಲಿ ಹೇಗಿತ್ತು ತಿರುಗಾಟದ ಅನುಭವ ಅಥವಾ ಮೂರನೇ ಮೇಳದಲ್ಲಿ ಹೇಗಿತ್ತು ಅಂತ ಹೇಳಿ.
ಮೂರನೇ ಮೇಳದಲ್ಲಿ ಶುರು ಅಲ್ಲ ಮೇಳ.
ಭಾಗವತರಾಗಿ
ಹಾಂ, ಭಾಗವತರು ಆವಾಗ ಸರಬರಿ ಕಾರಂತರು, ಶಂಕರನಾರಾಯಣ ಕಾರಂತರು.
ಪುರಿಯ ಭಾಗತವರು ಇರಲಿಲ್ಲ.
ನಾವು ತಿರುಗಾಟ ಇಲ್ಲ ನಮಗೆ, ಅವರಿಗೆ ನಮ್ಮದು ಒಡನಾಟ ಇಲ್ಲ.
ಹ್ಮ್
ಶಂಕರನಾರಾಯಣ ಕಾರಂತರು ಒಂದೇ ವರ್ಷ ತಿರುಗಾಟ. ಅವರು ಆ ವರ್ಷ ಮತ್ತೆ ಎರಡನೇ ವರ್ಷಕ್ಕೆ ಆಗುವಾಗ ಅವ್ರ ಮೇಲೆ ಬಿಟ್ಟು ಅರುವ ಮೇಲೆ ಮಾಡಿದ್ರಲ್ಲ, ನಾವು ಇದು ಸರಪಾಡಿ ಅರುವ ನಾರಾಯಣ ಶೆಟ್ಟರು, ಅದಕ್ಕೆ ಹೋದರು.
ಹ್ಮ್ ಹ್ಮ್ ಹ್ಮ್
ನಾನು ಒಂದನೇ ಮೇಳಕ್ಕೆ ಬಂದೆ. ಒಂದನೇ ಮೇಳದಲ್ಲಿ ಒಳ್ಳೆಯ ಸಂತೋಷದ ತಿರುಗಾಟ.
ಹ್ಮ್
ಅಂದರೆ ಪುತ್ತೂರು ಕೃಷ್ಣ ಭಟ್ರು, ಮತ್ತು ಮುಂಜಿಲ ಕೃಷ್ಣ ಭಟ್ರು, ಕುಷ್ಟಣ್ಣ ಎಲ್ಲ ಒಳ್ಳೆಯ ಪರಿಚಯದವರು, ಶೀನಪ್ರೈಗಳು ಒಳ್ಳೆಯ ಪರಿಚಯದವರು, ಎಲ್ಲ ಒಡನಾಟಿಗಳು, ಒಡನಾಟ ಒಳ್ಳೆಯ ಒಡನಾಟ.
ಒಂದು 8 ವರ್ಷ ಎಷ್ಟೋ ತಿರುಗಾಟ, 10 ವರ್ಷ ಒಂದನೇ ಮೇಳದಲ್ಲಿ ತಿರುಗಾಟ ಮಾಡಿದ್ರಿ.
10 ವರ್ಷ ತಿರುಗಾಟ. ಹೌದು
ಅಲ್ಲಿಂದ ನಿಮ್ಮನ್ನ ನಾಲ್ಕನೇ ಮೇಳಕ್ಕೆ ಹಾಕ್ತಾರೆ.
ಹೌದು.
ಪ್ರಸ್ತುತ ಇಲ್ಲಿಯ ತನಕ ಕೂಡ ನಾಲ್ಕನೇ ಮೇಳದಲ್ಲಿ ಇದ್ದೀರಿ. ಈಗ ಎಷ್ಟು ವರ್ಷಗಳು ತಿರುಗಾಟ ನಾಲ್ಕನೇ ಮೇಳದಲ್ಲಿ?
ಈಗಲೂ ಇದ್ದೇನೆ. ನಾಲ್ಕನೇ ಸಾಧಾರಣ 30 ವರ್ಷ ಕಳೆಯಿತು.
30 ವರ್ಷ ನಾಲ್ಕನೇ ಮೇಳದಲ್ಲಿ ಇದ್ದೀರಿ.
ಹೌದು.
ಆ ನಾಲ್ಕನೇ ಮೇಳದಲ್ಲಿ ನೀವು ಕಂಡಂತಹ ಅತ್ಯದ್ಭುತ ಕಲಾವಿದರು ಯಾರಿದ್ದಾರೆ ಅಥವಾ ಒಳ್ಳೆಯ ಅನುಭವವನ್ನು ಹಂಚಿಕೊಳ್ಳುವುದಾದ್ರೆ ಈಗ ನಾಲ್ಕನೇ ಮೇಳದಲ್ಲಿ?
ನಾಲ್ಕನೇ ಮೇಳದಲ್ಲಿ ಕೊನೆಗೆ ಇವರು ನಮ್ಮ ಕೊರಗಪ್ಪ ಭಾಗವತರು ಮತ್ತು ಶ್ರೀರಾಯರು ಬಂದರು.
ಆರಂಭದಲ್ಲಿ.
ಹೌದು, ಮೊದಲು ಪೂಂಜರು ಮತ್ತು ಕಾರಂತರು ಇದ್ದದ್ದು. ಅವರು ಒಂದನೇ ಮೇಳಕ್ಕೆ ಹೋದರು, ಇವರು ನಾಲ್ಕನೇ ಮೇಳಕ್ಕೆ ಬಂದರು. ಆಮೇಲೆ ಅವರು ಬಂದ ಮೇಲೆ ಒಳ್ಳೆಯ ತಿರುಗಾಟ ನಮಗೆ ತೊಂದರೆ ಇಲ್ಲ. ಕುಮಾರಣ್ಣ ಮ್ಯಾನೇಜರು, ತೊಂದರೆ ಇಲ್ಲ, ಒಳ್ಳೆಯ ತಿರುಗಾಟ ನಮ್ಮ ಸಂತೋಷದ್ದು. ತೊಡಿ ಗಣೇಶನ ತಗೊಂಡು ಶ್ರೀನಪ್ರೈಗಳು ಎಲ್ಲ ಒಳ್ಳೆ ಒಳ್ಳೆ ವೇಷದವರೆಲ್ಲ, ಚಂದ್ರಮಂಡಲ ಗಣೇಶಣ್ಣ ಎಲ್ಲ ಇದ್ದರು. ತೊಂದರೆ ಇಲ್ಲ, ಒಳ್ಳೆ ತಿರುಗಾಟ ನಮ್ಮ ಸಂತೋಷದ್ದು. ಈಗ ತೊಂದರೆ ಇಲ್ಲ. ತಿರುಗಾಟ ಕಠಿಣವಲ್ಲ ಅಂದರೆ ಅದು ಹೇಳಲಿಕ್ಕಿಲ್ಲಲ್ಲ, ನಮಗೇನು ಕಡಿಮೆ ಇಲ್ಲ.
ಹೌದು, ತಿರುಗಾಟದ.
ದೇವರ ದಯದಿಂದ, ತಾಯಿಯ ಅನುಗ್ರಹದಿಂದ ಒಳ್ಳೆ ತಿರುಗಾಟ ಸಂತೋಷದ್ದು.
ಹ್ಮ್.
ಇದು ಈಗ ನಾಲ್ಕನೇ ಮೇಳದಲ್ಲೇ ಇದ್ದೇನೆ ನಾನು.
ಪ್ರಸ್ತುತ ನಾಲ್ಕನೇ ಮೇಳದಲ್ಲಿ ಇದ್ದೀರಿ.
ಹೌದೌದು ಹೌದು.
ಕೆಲವರೆಲ್ಲ ಹೇಳಿದ ಮಾತು ಕೇಳಿದ್ದೇನೆ, ಗೂಗಲ್ ಮ್ಯಾಪ್ ಅಲ್ಲಿ ಇಲ್ಲದಂತಹ ಲೊಕೇಶನ್ ಕೂಡ ಬಾಲಣ್ಣನವರಿಗೆ ಗೊತ್ತುಂಟು ಅಂತ ಹೇಳಿ ಆಟದ ಸ್ಥಳ
ಅದು ಜಾಗ ನೋಡಿ ಎಲ್ಲಿಯಾದರೂ ಇದ್ದರೆ ಹೇಳಿದರು ಗೊತ್ತಾದ್ರೆ ಮೊದಲಿಂದ ಓದುತ್ತಾ ಇತ್ತು
ಎಲ್ಲಿ ಯಾವ ಜಾಗದಲ್ಲಿ ಹೇಗೆ ಆಟ ಆದ್ರೂ ಅದು ಎಲ್ಲರೂ ಮೊದಲಿಗೆ ಫೋನ್ ಮಾಡುವಂಥದ್ದು ತಮಗೆ ಲೊಕೇಶನ್ ಕೇಳಲಿಕ್ಕೆ ಬರ್ಲಿಕ್ಕೆ ಎಲ್ಲಿ ಅಂತ ಹೇಳಿ.
ಅದು. ಹೌದಪ್ಪ, ಅದು ಜಾಗ ಗೊತ್ತುಂಟು, ಹಾಗೆ ಹೇಳಿದರೆ ದಾರಿ ಗೊತ್ತಿತ್ತು, ಅದನ್ನು ಹೇಳಿಕೊಂಡಿದ್ದೆ ಅಷ್ಟೇ, ಮತ್ತೆ ಎಂತ.
30-40 ವರ್ಷದ ಅನುಭವದ ವಿಚಾರ.
ಅದು ಹಿಂದಿನ ತಿರುಗಟ್ಟದೆಲ್ಲ ಗೊತ್ತುಂಟಲ್ಲ, ಆದ ಕಾರಣ ಈ ಕೆಲವರಿಗೆಲ್ಲ ಹೇಳುತ್ತಿದ್ದೆ ಏನು.
ಈಗ ನಾಲ್ಕನೇ ಮೇಳದಲ್ಲಿ ತಿರುಗಾಟಗಳನ್ನುವಂಥದ್ದಾಯ್ತು. ವೇಷಧಾರಿಯಾಗಿ ನಾಲ್ಕನೇ ಮೇಳದಲ್ಲಿ ಹೇಗಿದ್ರಿ ನೀವು? ಯಾವ ವೇಷವನ್ನ ಮಾಡಿಕೊಂಡು ಬರ್ತಾ ಇದ್ರಿ?
ವೇಷ ಎಲ್ಲ ಮಾಡಿದ್ದೇನೆ, ದೇವೇಂದ್ರ, ಅದು ಅರ್ಜುನ, ಅದು ಇದು ಅಂತೇಳಿ ಹೇಳಲಿಕ್ಕೆಲ್ಲ ಮಾಡಿದ್ದೇನೆ. ಅದು ಭಾಗವತರು ಕೊಟ್ಟದ್ದನ್ನು ಮಾಡಿದ್ದೇನೆ. ಮತ್ತು ಬಣ್ಣದ ವೇಷ ಕಡಿಮೆ ಮಾಡಿದ್ದೇನೆ, ಕಡಿಮೆ ಮಾಡಿದ್ದು.
ಬಣ್ಣದ ವೇಷ ಮಾಡಲಿಲ್ಲ. ಆಗ ಒಂದು 30 ವರ್ಷದ ಹಿಂದೆ ಎಲ್ಲ ಶಂಖದುರ್ಗ ಆಗಿರ್ಬೋದು ಇತ್ಯಾದಿ ವೇಷಗಳನ್ನ ಮಾಡುವಾಗ ಈಗಿನ ಯುವಕರು ನಾಚುವ ಹಾಗೆ ಅತ್ಯದ್ಭುತವಾದ ದಿಗಿಣವನ್ನ ಹಾಕ್ತಾ ಇದ್ರು.
ಹೌದೌದು
ಅಂದ್ರೆ ಗಿರಿಕಿ ಅಂತ ಹೇಳಿ ಕರೀತಾರೆ. ಇದನ್ನು ಹಾಕುವಂತಹ ಒಳ್ಳೆಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ದಂಥವರು ನಮ್ಮ ಕೊಡಂಗೈ ಬಾಲಕೃಷ್ಣ ಶೆಟ್ಟರು.
ಹೌದೌದು. ಹೌದು. ಹ್ಞೂ
ಈಗ ಪ್ರಸ್ತುತ ನಾಲ್ಕನೇ ಮೇಳದಲ್ಲಿದ್ದೀರಿ.
ಹೌದು.
ಈಗಿನ ಸ್ಥಿತಿಗೆ ಹೋಲಿಕೆ ಮಾಡಿದರೆ Yakshagana ದ ಸ್ಥಿತಿ ಮುಂಚೆ ಆದ್ರೆ ಬೆಳಗಿನವರೆಗಿತ್ತು, ಈಗ ಕಾಲಮಿತಿಗೆ ಹೊಂದಾಣಿಕೆ ಅನ್ನುವಂಥದ್ದಾಗಿದೆ.
ಹೌದು ಹೌದು.
ಕಾಲಮಿತಿ ಮತ್ತೆ ಬೆಳಗಿನವರೆಗೂ ಹೋಲಿಕೆ ಮಾಡಿ ಹೇಳುವುದಾದ್ರೆ ಏನು ಹೇಳ್ತೀರಿ ನೀವು ನಿಮ್ಮ ಅನುಭವದ?
ಅದನ್ನು ನೋಡಿದರೆ ಏನು ಹೇಳಲಿಕ್ಕೆ ಏನಿಲ್ಲ. ಮೊದಲದ್ದೆಲ್ಲ ಈಗಿನದ್ದು ಮತ್ತು ಮೊದಲಿನದ್ದು ರಾತ್ರಿ ಹಗಲು ನೋಡಲಿಕ್ಕಿಲ್ಲ ಎಂಥದ್ದುಂಟು. ಈಗ ಕಾಲಮಿತಿ ಶುರುವಾಗಿ ಏನು ಪ್ರಯೋಜನ ಉಂಟು? ಏನು ಅದರಲ್ಲಿ ಹೇಳಲಿಕ್ಕೆ ಏನಿಲ್ಲ, ಕಲೀಲಿಕ್ಕೆ ಕಡಿಮೆ ಏನಿಲ್ಲ. ಮೊದಲಾದರೆ ಕಲೀಲಿಕ್ಕೆಲ್ಲ ಇತ್ತು, ಸಮಯ ಇತ್ತು.
ಅಲ್ಲ, ಒಂದೆಡೆಯಲ್ಲಿ ಕೆಲವರೆಲ್ಲ ಹೇಳಿದ್ದಾರೆ ಕಾಲಮಿತಿ ಆದ ನಂತರ ಕಲಾವಿದರ ಆರೋಗ್ಯವು ಸ್ವಲ್ಪ ಸುಧಾರಿದೆ, ಮತ್ತೆ ಕೆಲ ಉದ್ಯೋಗಕ್ಕೆ ಹೋಗಿ ಬರುವಂತವರಿಗೆ ಅನುಕೂಲ ಆಗಿದೆ, ಅಥವಾ Yakshagana ದಲ್ಲಿ ಪ್ರೇಕ್ಷಕರ ಸಂಖ್ಯೆ ಇಲ್ಲ ಅಂತ ಹೇಳುವಲ್ಲಿ ಈಗ ಪ್ರಸ್ತುತ ಕಾಲಘಟ್ಟಕ್ಕೆ ಕಲಾವಿದ Yakshagana ವನ್ನ ನೋಡುವುದಕ್ಕೆ ಪ್ರೇಕ್ಷಕರ ಆಗಮನ ಆಗ್ತದೆ, 12:30 1 ಗಂಟೆಗೆ ಮುಗೀತದೆ ಅಂತ ಹೇಳಿ.
ಹ್ಞೂ. ಉದ್ಯೋಗ. ಹಾಂ, ಹೌದೌದು ಹೌದೌದು.
ಸೊ ಹಾಗಾಗಿ ಇದರ ಬಗ್ಗೆ ಏನು ಹೇಳ್ತೀರಿ?
ಅದರ ಬಗ್ಗೆ ಈಗ ನೋಡಲಿಕ್ಕೆ
ಈಗ ಬಹುತೇಕ ಆಟಗಳಲ್ಲಿ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಾಗಿದೆ ಅಂತ.
ಈಗ ತೊಂದರೆ ಇಲ್ಲ, ನೋಡಲಿಕ್ಕೆ ಬಹಳ ಸಂತೋಷ.
ಸಂತೋಷ.
ಅಂದರೆ ಪ್ರೇಕ್ಷಕರು ಎಷ್ಟು ಬೇಕಾದರೆ ಇರ್ತಾರೆ.
ಹ್ಮ್
ಇಡೀ ರಾತ್ರಿ ಆದರೆ ಕಡಿಮೆ ಶುರುವಿಗೆ ಇರ್ತಾರೆ, ಮತ್ತೆ ಕಡಿಮೆ ಅಂತ ಅಷ್ಟೇ.
ಹ್ಮ್
ಮತ್ತು ಕಲೀಲಿಕ್ಕೆ ಏನಿಲ್ಲ ಈಗ.
ಹ್ಮ್. ಈಗ ಅಂತ ಹೇಳಿದ್ರೆ ಒಂದು ಸಮಯದ ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದೇವೆ ಅನ್ನುವಂಥದ್ದು
ಹಾಂ, ಅಷ್ಟೇ ಅಷ್ಟೇ. ಎಷ್ಟು ಸಮಯ ಅದರೊಳಗೆ ಮುಗಿಸಬೇಕು.
ಮುಗಿಸುವಂಥದ್ದು.
ಹೌದು.
ಈಗ ಸರ್, ಈಗ Yakshagana ದಲ್ಲಿ ನಿಮಗೆ ನೀವು ಮಾಡಿದಂತಹ ವೇಷಗಳಲ್ಲಿ ನಿಮಗೆ ಇದು ಈ ವೇಷ ನನಗೆ ಬಹಳ ಪ್ರೀತಿಯ ವೇಷ ಅಂತ ಹೇಳಿ ಕರೆಯುವುದಾದ್ರೆ ಯಾವ ವೇಷ?
ಅದು ಉಂಟು, ದೇವೇಂದ್ರ ಅದು ಹನುಮಂತ ಅದು ಇದು ಅಂತ ಹೇಳಿದರೆ ಗಣಪತಿ ಅದೆಲ್ಲ ಹೇಳಲಿಕ್ಕೆಲ್ಲ
ದೇವೇಂದ್ರ. ನೀವು ಮಾಡಿದ ಈ ಪಾತ್ರ ನನಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳುದಾದ್ರೆ ಯಾವ್ದನ್ನ ಹೇಳ್ತೀರಿ?
ಹಾಂ, ಹೌದೌದು. ಹಾಂ, ಅದು ದೇವೇಂದ್ರ ಗಣಪತಿ ಅದೆಲ್ಲ ಭಾಳ ಇಷ್ಟದ್ದು ಮಾಡಲಿಕ್ಕೆ.
ಹ್ಮ್.
ಹಾಗೆ ಮಾಡುವ ವೇಷ ಎಲ್ಲ ಸಾಧಾರಣ ಎಲ್ಲ ಮಾಡಿದ್ದೇನೆ. ಬಣ್ಣದ ವೇಷ ಮಾತ್ರ ಕಡಿಮೆ, ಮಾತ್ರ ಕಡಿಮೆ.
ಬಣ್ಣದ ವೇಷವನ್ನು, ಸ್ತ್ರೀ ವೇಷದಲ್ಲಿ ಸ್ತ್ರೀ ವೇಷ ಕೂಡ ಮಾಡಿದ್ದೀರಿ.
ಆಚೆ ವೇಷವೂ ಮಾಡಿದ್ದೇನೆ ಮೊದಲು, ಈಗ ಎಲ್ಲ ಬಿಟ್ಟಿದ್ದೇನೆ.
ಪೂರ್ವರಂಗದ ಎಲ್ಲ ವೇಷಗಳನ್ನ ಮಾಡಿಕೊಂಡು
ಹಾಂ, ಪೂರ್ವರಂಗದಿಂದಲೇ ಪ್ರಾರಂಭ ಆಗಿದೆ.
ಎಲ್ಲ ವೇಷವನ್ನು ಮಾಡಿಕೊಂಡು ಬಂದವರು.
ಮಾಡಿ ಬಂದಿದ್ದಾರೆ.
ಈಗ ನೀವು, ನಾನೊಂದು ನಿಮ್ಮ ಹತ್ರ ಅಭಿಪ್ರಾಯವನ್ನು ಹೇಳುವುದಾದ್ರೆ, ಈಗ Yakshagana ಕ್ಷೇತ್ರಕ್ಕೆ ಬರುವಂತಹ ಕಲಾವಿದರು ಅಥವಾ ಕಿರಿಯ ವಿದ್ಯಾರ್ಥಿಗಳು ಬರುವಂತವರು ಪೂರ್ವರಂಗದ ವೇಷವನ್ನು ಮಾಡಲಿಕ್ಕೆ ಎಲ್ಲಿಯೋ ಸ್ವಲ್ಪ ಹಿಂದೇಟನ್ನ ಹಾಕ್ತಾರೆ. ನೇರವಾಗಿ ಪ್ರಸಂಗದ ಇದಕ್ಕೆ ಬರುವಂಥದ್ದು ಅಥವಾ ಹೆಚ್ಚಿಗೆ ವೇಷ ಹಾಕಿದ್ರೆ ಅವರಿಗೆ ಬೇಸರ ಆಗುವಂಥದ್ದು ಈ ರೀತಿ ಇರ್ತದೆ. ನೀವೆಲ್ಲ ಅದನ್ನೆಲ್ಲ ದಾಟಿ ಬಂದಂಥವರು ಮಾಡಿ, ನೀವು ಈ ಕಿರಿಯ ಕಲಾವಿದರಿಗಾಗಿರ್ಬೋದು, Yakshagana ಕ್ಷೇತ್ರ ಮೇಳದಲ್ಲಿ ಅಂಬೆಗಾಲನ್ನು ಇಡ್ತಿರುವಂತಹ ಯಾರಾದ್ರೂ ಕಲಾವಿದರಿದ್ರೆ ಅವರಿಗೆ ಏನು ಕಿವಿ ಮಾತನ್ನು ಹೇಳ್ತೀರಿ ನಿಮ್ಮ ಅನುಭವವನ್ನು ಹೇಳುವುದಾದ್ರೆ?
ಹೌದು. ಅದು ಮೊದಲಿನದ್ದೆಲ್ಲಕ್ಕೆ ಕ್ರಮವನ್ನು ಹೇಳುವುದಷ್ಟೇ. ಅವ್ರು ಮಾಡ್ತಾರೆ. ಈಗ ಹೇಳಿದರೆ ಅವರು ಕೇಳ್ತಾರೆ, ಕೆಲವರು ಕೇಳ್ತಾರೆ, ನಾವು ಹೇಳುವಷ್ಟು ಹೇಳ್ತಾರೆ ಅಷ್ಟೇ.
ಕೇಳುವುದಿಲ್ಲ ಅಲ್ಲ. ಆದ್ರೂ ಒಂದು ಕಲಾವಿದ ಏಳಿಗೆಯನ್ನ ಕಾಣಬೇಕು, ಪರಿಪೂರ್ಣ ಕಲಾವಿದರಾಗ್ಬೇಕು ಅಂತಿದ್ರೆ ಅವನು ಹೇಗೆ ಮುಂದುವರಿಬೇಕು ಒಂದು ಮೇಳದಲ್ಲಿ ಅಂತ ಹೇಳಿ ನಿಮ್ಮ ಪ್ರಕಾರ?
ಹೌದು. ಅದು ಕೆಲಸದ ಪೂರ್ವರಂಗದಿಂದಲೇ ಸರಿ ಮಾಡಿಕೊಂಡು ಬಂದರೆ ಮಾತ್ರ ಅಲ್ಲ ವೇಷ ಆಗುವುದು.
ಪೂರ್ವರಂಗದ ವೇಷದಿಂದ ತೊಡಗಿ ಮತ್ತೆ ಪ್ರಸಂಗಕ್ಕೆ ಬರಬೇಕು ಅನ್ನುವಂಥದ್ದು,
ಹೌದು, ಅಂದರೆ ಅವನಿಗೆ ಅರ್ಥ ಆಗ್ತದೆ, ಕಲಿಯುವಷ್ಟು ಸಮಯ ಸಿಗ್ತದೆ.
ಹೆಜ್ಜೆಗಾರಿಕೆ, ಮಾತುಗಾರಿಕೆ.
ಹಾಂ, ಎಲ್ಲ ಅಷ್ಟೇ. ಮತ್ತು
ಈಗ ನಿಮ್ಮ ಪ್ರಕಾರ ಈಗ ಕಾಲಮಿತಿಯಾಗಿದೆ, ಪ್ರಸ್ತುತ Yakshagana ದ ಸ್ಥಿತಿ ಹೇಗಿದೆ?
ಕಾಲಮಿತಿಯಾಗಿ ಏನು ಇದಿಲ್ಲ. ಪ್ರಸಂಗ ಕಲಿಯುವವರಿಗೆ ಏನು ಕಷ್ಟ ಅಂತ ಏನು ಪ್ರಯೋಜನ ಇಲ್ಲ ಅಲ್ಲದ. ಮತ್ತು ಆಟ ಸೇವೆ ಮಾಡಿಸುವವರಿಗೆಲ್ಲ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಆಗಿದೆ ಈಗ.
ಮತ್ತೆ ಕಲಾವಿದರ ಆರೋಗ್ಯವು ಸ್ವಲ್ಪ ಆರೋಗ್ಯ, ನಿದ್ರೆಯ ಸಮಸ್ಯೆ ಎಲ್ಲ ಸ್ವಲ್ಪ ಇದಾಗಿದೆ ಅಂತ ಹೇಳಿ.
ಹಾಂ, ತೊಂದರೆ ಇಲ್ಲ. ಹಾಂ, ಹ್ಞೂ, ಸ್ವಲ್ಪ ಅನುಕೂಲ ಉಂಟು.